Hi friends, good morning, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗಾನವಿ ವಸಿಷ್ಠ ಅಂದು ಬೆಲ್ಟ್ ಎಕ್ಸಾಮ್ ಇದೆ. ಅವ್ರನ್ನ ಬಿಟ್ಟು ಬರೋದಕ್ಕೆ ಹೋಗಬೇಕು. 9ಕ್ಕೆ ಬರೋಕ್ಕೆ ಹೇಳಿದ್ರು. ಈಗ ಫಟಾಫಟ್ ಅಂತ ತಿಂಡಿ ಅದೆಲ್ಲ ಮುಗಿಸ್ಕೊಂಡು ಬಿಟ್ಟು ಬರಬೇಕು. ಲಂಚು ಥರ ಕೇಳಿದರು. ನಾನು ಲಂಚ್ ಮಧ್ಯಾಹ್ನನೇ ತೊಗೊಂಡು ಹೋಗ್ತೀನಿ, ಯಾಕಂದರೆ ಬೆಲ್ಟ್ ಎಕ್ಸಾಮ್ ಇರೋದಿಲ್ಲೇ ತಿಪ್ಟೂರಲ್ಲೇ ಇರೋದ್ರಿಂದ ನಾನು ಮಧ್ಯಾಹ್ನ ಲಂಚ್ ತೊಗೊಂಡು ಹೋಗ್ತೀನಿ. ಈಗ ಬೇಗ ಬೇಗ ತಿಂಡಿ ತಿನ್ನಿಸ್ಕೊಂಡು ಅವ್ರನ್ನ ಬಿಟ್ಟು ಬರಬೇಕು ಫ್ರೆಂಡ್ಸ್. ಟೈಮ್ ಆಗಿದೆ ಆಲ್ರೆಡಿ. ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಖಾರ ಆಯ್ತಾ? ಏನದು?
ಬೋಂಡ.
ಬೋಂಡ. ಎಂಥ ಬೋಂಡ? ಎಂಥ ಬೋಂಡ? ಇಡ್ಲಿ ಚಟ್ನಿ ಮತ್ತು ಈರುಳ್ಳಿ ಬೋಂಡ. ಸಾಕು, ಬೇಗ ಬೇಗ ತಿನ್ನಿರಿ, ಟೈಮ್ ಆಗುತ್ತೆ. 9 ಗಂಟೆಗೆ ಬರೋಕೆ ಹೇಳಿದ್ರಿಲ್ಲ? ಮತ್ತೆ ಎಷ್ಟಾಗಿದೆ ಟೈಮ್ ಈಗ? ಎಷ್ಟಾಗಿದೆ?
4.
4? 9:10. ಬೇಗ ತಿನ್ನಿರಿ, ಮಧ್ಯಾಹ್ನಕ್ಕೆ ನಾನು ಅಲ್ಲಿ ತೊಗೊಂಬರ್ತೀನಿ. ಏನಾರ ಪಲಾವ್ ತರಲಿ ಏನು ರೊಟ್ಟಿ ತರಲಿ?
ಪಲಾವ್.
ಚಪಾತಿ, ಮೊಸರನ್ನ.
ಹ್ಞೂ.
ಹ್ಞೂ. ಜಾಸ್ತಿ ನೀರು ಕುಡಿಬೇಡ. ಓಡೋವಾಗ ಹೊಟ್ಟೆ ಭಾರ ಆಗುತ್ತೆ. ಹ್ಞೂ.
ಹ್ಞೂ.
ಇವ್ರ ಮನೆ.
ಅಲ್ಲೇನು ಮಾಡಿದ್ದು ಅದೇ ಕಿಕ್ಕು ಪಂಚ್. ಕಿಕ್ ಮಾಡು, ಮುಂದೆ ಇಡು, ಮುಂದೆ ಇಡು.
ಚುಂಬಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16.
ಫ್ರೆಂಡ್ಸ್, ಗಾನ ವಸಿಷ್ಠಂಗೆ ಬಾಕ್ಸ್ ತೊಗೊಂಡೋಗ್ಬೇಕು, ಲಂಚ್ ಬಾಕ್ಸ್. ಈಗ ಪಲಾವ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು ಬಟಾಣಿ ಇಲ್ಲ, ಈಗ ಇದ್ದಿದ್ದರಷ್ಟರಲ್ಲೇ ಪಲಾವ್ ಮಾಡ್ತೀನಿ. ಅವ್ರು ಪಲಾವ್ ಮಾಡ್ಕೊಂಡು ಬರೋಕ್ಕೆ ಹೇಳಿದರು. ಮತ್ತು ಇದರಲ್ಲಿ ದಾಳಿಂಬೆ ಹಣ್ಣಿದೆ, ದಾಳಿಂಬೆ ಹಣ್ಣು ಸುಲ್ಕೊಂಡು ಹೋಗ್ತೀನಿ. ಮತ್ತು ಇಲ್ಲಿ ಸೌತೆಕಾಯಿ ಇದ್ದಾವೆ, ಇದನ್ನೆಲ್ಲ ತೊಗೊಂಡು ಹೋಗ್ತೀನಿ. ಟೈಮ್ ಆಲ್ರೆಡಿ 1:15 ಆಯಿತು, 2 ಗಂಟೆಗೆ ಬರೋಕ್ಕೆ ಹೇಳೋರೆ. ಬೇಗ ಬೇಗ ಪಲಾವ್ ರೆಡಿ ಮಾಡಿಕೊಂಡು ಹಣ್ಣೆಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಬೇಕು. ಟೈಮ್ ಮಳೆ ಮೋಡ ಬೇರೆ ಆಯಿತು, ನೋಡ್ತಿರ್ಬೋದು ಫುಲ್ ಮೋಡ ಆಗಿದೆ ಆಚೆ ಕಡೆ. ಬಂದಮೇಲೆ ಬಟ್ಟೆ ಎಲ್ಲ ಒಗ್ದಾಕ್ತೀವಿ ಫ್ರೆಂಡ್ಸ್. ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿ ನೈಟಿ ಹಾಕ್ಕೊಂಡು ಬಟ್ಟೆಗಳೆಲ್ಲ ಒಗ್ದು ಹಾಕಿ, ಸ್ಕೂಲಿನ ಶೂಸು ಸಾಕ್ಸ್ ಎಲ್ಲ ಇದ್ವು ತೊಳೆದು ಹಾಕಿದೆ. ಮತ್ತು ನಮ್ಗೆ ಗಾನು ಬಂದು ತೊಳಿ ಅಂದ್ರೆ ಲೇಟ್ ಆಗಿಬಿಡುತ್ತೆ. ಇವು ದಾಳಿಂಬೆ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಆಚೆ ಕಡೆ ಇಟ್ಬಿಟ್ರೆ ಬಿರ್ಸಾಗ್ಬಿಡ್ತಾವೆ, ಒಣಗ್ದಂಗೆ ಆಗುತ್ತೆ. ಹಾಗಾಗಿ ದಾಳಿಂಬೆನ ಫ್ರಿಜ್ಜಿಗೆ ಇಡ್ಬೇಕಂದ್ರೆ ಫ್ರೆಶ್ ಆಗಿರುತ್ತೆ, ಸುಲಿಯೋಕ್ಕೆ ಬರಂಗಿಲ್ಲ ಇದು. ಆಚೆ ಕಡೆ ಇಟ್ಬಿಟ್ರೆ ಸುಲಿಯೋ ಅಷ್ಟರಲ್ಲಿ ಸಿಪ್ಪೆ ಒಣಗ್ದಂಗೆ ಆಗಿರುತ್ತಲ್ಲ, ಗಟ್ಟಿ ಆಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟಾಗಿಂತ ಫ್ರೆಶ್ ಆಗಿರುತ್ತೆ, ಆರಾಮಾಗಿ ಬಿಡಿಸ್ಕೋಬೋದು ಕಾಳನ್ನ. ಇದನ್ನು ತುಂಬ ಚೆನ್ನಾಗಿದೆ ಕಾಳು, ಅಷ್ಟು ದೊಡ್ಡ ದೊಡ್ಡದು ಕೆಂಪು.
ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ನಮ್ಮ ವಸಿಷ್ಠನು ಮತ್ತು ಗಾನ ಇವೆಲ್ಲ ಸ್ಕೂಲ್ ಯೂನಿಫಾರ್ಮು ಮೇಲೆ ಒಗ್ದಾಕಿ ಬಂದಿದ್ದೀನಿ. ಈಗ ಒಂದು ತಕ್ಕೊಂಬಂದು ಒಳಗಡೆ ಒಣಗಾಕಬೇಕು. ಒಳಗಡೆ ಆದರೆ ಒಂಚೂರು ಒಣಗುತ್ತೆ. ಮತ್ತೆ ಮಳೆ ಬಂದು ಹೇಳೋಕ್ಕಲ್ಲ, ಮಳೆ ನಿಂತರೆ ನಿಲ್ಲುತ್ತೆ, ಇಲ್ಲಾಂದ್ರೆ ಹಿಡ್ಕೊಂಡ್ರೆ ಹಿಡ್ಕೊಂಡೇ ಬಿಡುತ್ತೆ. ಹಾಗಾಗಿ ಫಸ್ಟ್ ಈಗ ಅವ್ನು ಹೋಗಿ ಬಟ್ಟೆನ ತೊಗೊಂಬಂದು ಒಳಗಡೆ ಒಣಗಾಕಬೇಕು. ಫ್ರೆಂಡ್ಸ್, ಪಲಾವು ರೆಡಿಯಾಗಿ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಒಂದರಲ್ಲಿ ಅವರಿಬ್ರಿಗೂ ಸಪ್ರೇಟ್ ಸಪ್ರೇಟ್ ಪಲಾವು, ಒಂದರಲ್ಲಿ ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಮತ್ತು ಒಂದರಲ್ಲಿ ಇದು ಹಾಕ್ಕೊಂಡಿದ್ದೀನಿ, ದಾಳಿಂಬೆ ಕಾಳು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ವಾಟ್ರ್ ಬಾಟ್ಲ್ ಇಟ್ಕೊಂಡಿದ್ದೀನಿ ಎಕ್ಸ್ಟ್ರಾ. ಈಗ ಬೆಳಗ್ಗೆ ತೊಗೊಂಡೋಗಿರೋದು ಮೋಸ್ಟ್ಲಿ ಖಾಲಿ ಆಗಿರ್ಬೋದು ಕುಡಿದು, ಹಾಗಾಗಿ ಇನ್ನೊಂದು ಎಕ್ಸ್ಟ್ರಾ ಇಟ್ಕೊಂಡು ಹೋಗ್ತಾಯಿದ್ದೀನಿ ತುಂಬಿಸ್ಕೊಂಡು. ಫಸ್ಟ್ ಅವ್ರಿಗೆ ಹೋಗಿ ಊಟ ಕೊಟ್ಟು ಬರಬೇಕು. 2 ಗಂಟೆ ಆಯಿತು ಟೈಮಿಗೆ. ಏನದು?
ಗಾಡಿ ಡಾಕ್ಯುಮೆಂಟ್ಸ್.
ಮತ್ತು ಇದಿದ್ದಂಗೆ ಐತೆ ಏನು ಲೈಸೆನ್ಸ್. ಫ್ರೆಂಡ್ಸ್ಗೆ ವಸಿಷ್ಠ ಅವ್ರಿಗೆ ಊಟ ಕೊಟ್ಟು ಬರೋಕ್ಕೆ ಹೊರಟಿದ್ದೀನಿ ಈಗ. ನಮ್ಮ ಮನೆಯವರು ಬಂದಿದ್ದಾರೆ, ಅವರು ನಾವಿಬ್ಬರು ಹೋಗ್ತೀವಿ. ಊಟ ಕೊಟ್ಬಿಟ್ಟು ಬರ್ತೀವಿ ವಾಪಸ್. ಶೂ ತೊಳೆದಿಟ್ಟಿದ್ದೆ ಅಲ್ಲಿ, ನೆನಿತಾವ ನಾವು ಮೇಲೆ ಟೆರೆಸ್ ಮೇಲೆ.
ಮಳೆ ಬರಂಗಿಲ್ಲ ರೀ.
ಐತಿಲ್ಲ, ಈ ಸ್ಪೂನ್ ಕೊಡುಗ ನಾವು ಹಂಗೆ.
ಊಟ ಕೊಟ್ಬಿಟ್ಟು ನಾವು ಹಾಗೆ ಬಟ್ಟೆ ಅಂಗಡಿಗೆ ಹೋಗಿದ್ವಿ. ನಮ್ಮ ಮನೆಯವರು ನಾನು ಇಬ್ಬರು ಹೋಗಿದ್ವಿ. ಅವ್ರನ್ನ ಬಿಟ್ಟು ಹೋದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಅಲ್ಲಿ ತಲೆ ತಿಂತಾರಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಟು ನಾವಿಬ್ಬರೇ ಹೋಗಿದ್ವಿ. ಬಟ್ಟೆ ತರಕ್ಕೆ ಅಂದರೆ ಸೀರೆ ಮತ್ತು ಪ್ಯಾಂಟ್ ಶರ್ಟ್ ಪೀಸ್ ತರಕ್ಕೆ ಹೋಗಿದ್ವಿ ಆಯರ ಮಾಡೋದಕ್ಕೆ ಅಂಥೇಳಿ. ಇದನ್ನೇನು ಓಪನ್ ಮಾಡಿ ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಇದನ್ನು ಮನೇಲಿ ಇಟ್ಟು ಹೋದ್ರಾಯ್ತು ಅಂಥೇಳಿ ಮನೆಗೆ ಬಂದಿದ್ವಿ. ಮತ್ತೆ ನಾನು ಅಲ್ಲಿ ಹೋಗಿ ಕರ್ಕೊಂಡು ಬರಬೇಕು ವಸಿಷ್ಠ ಅವ್ರನ್ನ. ಸಂಜೆ 5 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ, ಅವರನ್ನು ಹೋಗಿ ಕರ್ಕೊಂಬರ್ಬೇಕು. ನಾನು ಊಟ ಮಾಡಿರಲಿಲ್ಲ, ಹಾಗಾಗಿ ಊಟ ಮಾಡಿ ಹೋದ್ರಾಯ್ತು ಅಂಥೇಳಿ ಮನೆಗೆ ಬಂದಿದ್ದೆ. ಊಟ ಮಾಡಿಕೊಂಡು ಹೋಗಬೇಕು ಫ್ರೆಂಡ್ಸ್. ಟೈಮ್ ಬಂದು 3:30 ಆಯಿತು ಆಗಲೇ. ತುಂಬ ಹೊಟ್ಟೆ ಹಸಿತೈತೆ. ಊಟ ಲೇಟಾಗಿ ಮಾಡಿದ್ರೂ ಹೆಲ್ತ್ ಪ್ರಾಬ್ಲಮ್, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಹಾಗಾಗಿ ಬೇಗ ಬೇಗ ಒಂದೆರಡು ತುತ್ತು ತಿಂದ್ಬಿಟ್ಟು ಹೋಗಿ ಅವರನ್ನು ಕರ್ಕೊಂಬರ್ಬೇಕು.
ಫ್ರೆಂಡ್ಸ್, ನಾನು ಊಟ ಮಾಡಿಕೊಂಡು ಇವ್ರ ಕರಾಟೆ ಕ್ಲಾಸ್ ಹತ್ರ ಹೋಗೋಷ್ಟರಲ್ಲಿ ಹಾಲೆಲ್ಲ ಮುಗಿಸಿ ಇವಾಗ ಲಾಸ್ಟಲ್ಲಿ ಟೈಲ್ ಬ್ರೇಕ್ ಮಾಡೋದನ್ನು ಮಾಡಿಸ್ತಾಯಿದ್ರು. ಎಲ್ಲ ಮಕ್ಕಳದು ಇತ್ತು. ನಾನು ಎಲ್ಲದನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ಕೆಲವೊಂದನ್ನು ಮಾತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ವಸಿಷ್ಠ ಕೂಡ ಟೈಲ್ಸ್ ಬ್ರೇಕ್ ಮಾಡ್ದ. ಅವನು ಇನ್ನೂ ವೈಟ್ ಬೆಲ್ಟು ಚಿಕ್ಕವನು. ಎಲ್ಲ ಕೋಚ್ಗಳು ಮತ್ತು ಸೀನಿಯರ್ಸ್ ಎಲ್ಲ ಬೇಡ ಬೇಡ ಅಂದರು, ಆದರೂ ಅವನೇ ಟೈಲ್ಸ್ ಬ್ರೇಕ್ ಮಾಡ್ತೀನಿ ಅಂತ ಹೇಳಿ ಬ್ರೇಕ್ ಮಾಡ್ದ. ಅದು ತುಂಬ ಖುಷಿ ಆಯಿತು, ಎಲ್ಲರೂ ಖುಷಿಪಟ್ಟರು. ವೈಟ್ ಬೆಲ್ಟನ್ನು ಎಷ್ಟು ಧೈರ್ಯದಿಂದ ಟೈಲ್ಸ್ ಬ್ರೇಕ್ ಮಾಡ್ದ ಅಂತ ಹೇಳಿ ಎಲ್ಲರೂ ಖುಷಿಪಟ್ಟರು.
ರೆಡಿ, ಹ್ಯಾಮರ್ ರೆಡಿ, ಶೌಟ್ ಮಾಡಿ ರೆಡಿ, ಹ್ಯಾಮರ್ ರೆಡಿ, ಶೀಜಾಕ್ ಬೋ ಮಾಡು. ಇನ್ನೊಂದಿಲ್ಲ. ವೈಟ್ ಈಗ ಹೊಡಿ. ಹಾ, ಅಷ್ಟೇ ಅಪ್ಪ. ಬಿಡ್ಬೇಕು. ಹಾ, ಗುಡ್ ಗುಡ್. 2 3.
ಥರ್ಡ್ ಕೌಂಟ್ ಇದು ಮಾಡ್ದಂಗೆ ಶೌಟ್ ಮಾಡ್ಲೇ ಇಲ್ಲ.
ಶಾಮ್ಕು ಪಾರ್ಟಿ ದೇನಾ.
ವಸಿಷ್ಠ.
ಕ್ಲೀನಾಗಿ ಶೂಟ್
ಬೋ ಮಾಡು, ಬೋ ಮಾಡು.
ಅಲ್ಲಿ ಇನ್ನೊಂದು ಪೀಸ್ ಇಡೋದನ್ನ.
ಎರಡು ಪೀಸ್ ಇಕ್ಕು, ಎರಡು ಪೀಸ್ ಮಾಡ್ತಾನೆ, ಹೊಡಿತಾನೆ ಈಗ ನೋಡಿ ಈಗ. ಮಾಡು.
ಹೊಡಿಬೇಕು ಫಿಸ್ಟಲ್ಲಿ ಜೋರ ಬೋ ಮಾಡು ಮೊದಲು.
ಆನ್ ಮಾಡು, ಆನ್ ಮಾಡು, ಕಟ್ ಮಾಡ್ಕೊಂತ.
ಬೋ ಮಾಡು.
ಈ ಕಡೆ ಬಾ, ಹಿಂದೆ ಬನ್ನಿ, ನೀವೆಲ್ಲ ಹಿಂದೆ ಬನ್ನಿ, ಹಿಂದೆ ಹೋಗಿ.
ಬೋ ಮಾಡು.
Fast
ಲೆಗ್ ಓಪನ್ ಮಾಡು, ಕೂತ್ಕೋ.
ವಸಿಷ್ಠ.
ಫಿಸ್ಟ್.
ಫ್ರೆಂಡ್ಸ್, ಟೈಲ್ಸ್ ಬ್ರೇಕ್ ಆದಮೇಲೆ ಫೈಟಿಂಗ್ ಇತ್ತು. ಫೈಟಿಂಗ್ ಆದಮೇಲೆ ಬೆಲ್ಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ನಮ್ಮ ವಸಿಷ್ಠ ಅವರು ವೈಟಿಂದ ಎಲ್ಲೋ ಬೆಲ್ಟ್ಗೆ ಪ್ರಮೋಟ್ ಆದರು. ಏನು ಅಂದರೆ ಇಲ್ಲಿ ಎಲ್ಲ ಪರ್ಫೆಕ್ಟಾಗಿ ಬರಬೇಕು. ಫೈಟ್ ಆಗಲಿ, ಟೈಲ್ಸ್ ಬ್ರೇಕ್ ಆಗಲಿ, ಪುಮ್ಸೆ ಆಗಲಿ, ಪ್ರತಿಯೊಂದು ಪರ್ಫೆಕ್ಟಾಗಿ ಬಂದರೆ ಮಾತ್ರ ಬೆಲ್ಟ್ ಎಕ್ಸಾಮ್ ಕೊಡ್ತಾರೆ ಕೋಚ್ಗಳು, ಇಲ್ಲಾಂದರೆ ಕೊಡಲ್ಲ. ನಮ್ಮ ವಸಿಷ್ಠ ಬೇಗನೆ ಕಲ್ತ್ಕೊಂಡು ಬೇಗನೆ ಮಾಡಿದ್ದಾನೆ. ಅವನ ಜೊತೆ ಇನ್ನೂ ವೈಟ್ ಬೆಲ್ಟ್ ಇರೋರು ಸುಮಾರು ಜನ ಇದ್ದರು. ಅವರಿಗೆ ಎಕ್ಸಾಮ್ ಕೊಟ್ಟಿಲ್ಲ, ಯಾಕಂದರೆ ಅವ್ರು ಇನ್ನೂ ಕಲ್ತಿಲ್ಲ. ನಮ್ಮ ವಸಿಷ್ಠ ಬೇಗನೆ ಕಲ್ತ್ಕೊಂಡು ಮಾಡಿದ್ದಾನೆ, ಅದು ಒಂದು ಖುಷಿ ನಮಗೆ. ಈಗ ಸೇರಿಸಿದ ತಕ್ಷಣವೇ ಬೆಲ್ಟ್ ಎಕ್ಸಾಮ್ ಪ್ರಮೋಟ್ ಮಾಡ್ತಾರೆ ಅಂತ ಇರಲ್ಲ, ಅದಕ್ಕೆ ಪ್ರತಿದಿನ ಶ್ರಮ ಹಾಕಬೇಕು. ಇವರು ಒಂದು ದಿನವೂ ಕ್ಲಾಸ್ ಮಿಸ್ ಮಾಡ್ದಂಗೆ ಕ್ಲಾಸಿಗೆ ಹೋಗ್ತಾರೆ ಅವ್ರ ಅಕ್ಕ ಅವನು. ಹಾಗಾಗಿ ಅವನಿಗೆ ಎಕ್ಸಾಮ್ ಕೊಟ್ಟರು. ಮತ್ತು ಎಕ್ಸಾಮಲ್ಲಿ ಪಾಸಾಗಿ ಈಗ ಬೆಲ್ಟ್ ಕೂಡ ಚೇಂಜ್ ಆಯಿತು. ತುಂಬಾ ಖುಷಿ ಆಗ್ತಿದೆ ನನಗೆ.